Hi poshu.
Hi.
ಏನು ಮಾಡ್ತಿದೀಯಾ?
ನಾನು ಕುತ್ಕೊಂಡಿದ್ದೀನಿ.
ಹೌದಾ? ಏನು ಹೇಳ್ದೆ ಹೇಳವಾಗಲೇ ನೀನು?
ಅದು
ಭಾಗ್ಯಲಕ್ಷ್ಮಿ ಇವತ್ತು ಏನಾಯ್ತು ಬಂಗಾರ?
ಅಂದರೆ ಭಾಗ್ಯಲಕ್ಷ್ಮಿದಲ್ಲಿ ನಾನು
ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ತಾಂಡವ್ಗೆ ಬೈತೀನಿ. ಅಂದರೆ ಹೆಂಗೆ ಗೊತ್ತಾ?
ಹ್ಞೂ.
ತಾಂಡವ್, ಇವತ್ತು ನಿಂಗೆ ಹಂಗಲ್ಲ ಹಂಗೆ ಸರ್ದಿಗೆ ಕೊಡ್ತೀನಿ.
ಹ್ಞೂ.
ಇಲ್ಲೊಂದು ಸರಿ ಶ್ರೇಷ್ಠನ ಲವ್ ಮಾಡಿ ಮತ್ತೆ ಶ್ರೇಷ್ಠಕ್ಕೆ ತಾಳಿ ಕಟ್ಟಿ ಮದುವೆ ಮಾಡಿಸ್ಕೊಂಡ್ರೆ ಹಂಗಲ್ಲ ಇವತ್ತು ನಿಂಗೆ ಸರ್ದಿಯಾಗೆ ಮುಖಕ್ಕೆ ಹಂಗೆ ಡಮ್ಮನ ಕೊಟ್ಟು ಹಂಗೆ ತಲೆನ ಹಂಗೆ ಹಂಗೆ ಚಾಕ್ಬಿಡ್ತೀನಿ ನಿನ್ನ.
ಹ್ಞೂ.
ನೆಕ್ಸ್ಟ್ ಟೈಮು ಶ್ರೇಷ್ಠಗೆ ತಾಳಿ ಕಟ್ಟಂಗಿಲ್ಲ, ಲವ್ ಹಿಂಗು ಮಾಡಂಗಿಲ್ಲ ಶ್ರೇಷ್ಠಗೆ. ತಾಂಡವ್, ನೆಕ್ಸ್ಟ್ ಟೈಮು ನೀನು ಇದು ಶ್ರೇಷ್ಠನ ಮಾತಾಡ್ತಿದ್ರೆ, ಶ್ರೇಷ್ಠನ ಚೆನ್ನಾಗಿ ನೋಡ್ಕೊಂಡ್ರೆ ಹಂಗಲ್ಲ ಮತ್ತೆ ನಾನು ಹಿಂಗೆ ಸರಿಯಾಗಿ ಡಮ್ ಅನ್ನಂಗೆ ಕೊಟ್ಬಿಡ್ತೀನಿ ಮುಖಕ್ಕೆ. ಆಮೇಲೆ ನೆಕ್ಸ್ಟ್ ಟೈಮು ಶ್ರೇಷ್ಠನ ಲವ್ವಿಂಗ್ ಮಾಡಿದ್ರೆ ಹಂಗಲ್ಲ ಮತ್ತೆ ನಾನು ಆಮೇಲೆ ತಲೆನ ಹಂಗೆ ಪಚಡಿ ಮಾಡಿಬಿಡ್ತೀನಿ ತಾಂಡವ್.
ಹ್ಞೂ.
ನೆಕ್ಸ್ಟ್ ಟೈಮು ಲವ್ವಿಂಗ್ ಮಾಡಿಲ್ಲ ಅಂದರೆ ಸರಿ.
ಭಾಗ್ಯನ?
ಒಂದೇ ಭಾಗ್ಯನ ಮಾತ್ರ ಲವ್ವಿಂಗ್ ಮಾಡಬೇಕು.
ಹೌದಾ?
ಹಾಂ.
ಹಾಂ.
ನೆಕ್ಸ್ಟ್ ಟೈಮು ಶ್ರೇಷ್ಠನ ಲವ್ವಿಂಗ್ ಮಾಡಿದರೆ ಡೈಲಿ ಹಂಗೆ ಇವತ್ತು ನೀನು ಮಾಡೋದು, ಇಲ್ಲಾಂದ್ರೆ ಪೊಲೀಸಿಗೆ ತಾಂಡವನ ಜೈಲಿಗೆ ಕರ್ಕೊಂಡೋಗಿ ಹೇಳ್ತೀನಿ. ನೆಕ್ಸ್ಟ್ ಟೈಮ್ ಹಂಗೆಲ್ಲ ಮಾಡಂಗಿಲ್ಲ. ಒಂದೇ ಭಾಗ್ಯನ ಸುಮ್ಮನೆ ನೋಡ್ಕೋಬೇಕು.
ಹೌದಾ? ಭಾಗ್ಯನ ಮಾತ್ರ ನೋಡ್ಕೋಬೇಕಾ?
ಹಾಂ.
ಆಮೇಲೆ ಗುಂಡಣ್ಣವ್ರ ತಾತ ಅಜ್ಜಿನ?
ಹಾಂ, ನೋಡ್ಕೋಬೋದು.
ಅವರು ನೋಡ್ಕೋಬೋದಾ?
ಹಾಂ, ಎಲ್ಲನೂ ನೋಡ್ಕೋಬೋದು.
ಶ್ರೇಷ್ಠನ?
ನೋ.
ಅದ ಅವಳನ್ನ ಮನೆ ಬಿಟ್ಟು ಕಳ್ಸಕ್ಕೆ ಹೇಳೋಣ.
ಹಾಂ. ಹಾಂ, ಅಂದರೆ ಶ್ರೇಷ್ಠನ ಜೈಲಿಗೆ ಹಾಕ್ಬಿಡೋಣ, ಜೈಲಿಗೆ.
ಹ್ಞೂ. ಹೌದಲ್ಲ, ಸೂಪರು.
ಹಾಂ.
ಆಮೇಲೆ ಪೋಷಿತ, ಇವಾಗ ಭಾಗ್ಯಲಕ್ಷ್ಮಿ ಅವ್ರ ಮನೆ ಎಲ್ಲಿದೆ ಅಮ್ಮ ಅದು?
ಅದು ಫಸ್ಟು ಕಾಲಿಂಗ್ ಮಾಡು.
ಹ್ಞೂ. ಹ್ಞೂ.
ಭಾಗ್ಯಲಕ್ಷ್ಮಿಗೆ.
ಅವ್ರ ಮನೆ ಎಲ್ಲಿದೆ? ಹೆಂಗೆ ಹೋಗೋದು ನಾವು?
ಅಂದರೆ ಗೊತ್ತಿಲ್ಲ, ಬಟು ನಾವು ಭಾಗ್ಯಗೆ ಕಳ್ಸೋಣ.
ಹ್ಞೂ ಹ್ಞೂ
ಅವಾಗ ಭಾಗ್ಯ ನನಗೆ ಕಾಲಿಂಗ್ ಮಾಡ್ತಾಳೆ.
ಹ್ಞೂ ಹಾಂ.
ಅವಾಗ ನಾವು ಹೇಳ್ತೀವಿ.
ಹ್ಞೂ, ಹೌದಾ?
ಭಾಗ್ಯ ಭಾಗ್ಯ, ಅಮ್ಮನೇ ಆ ಥರ ರೆಕಾರ್ಡ್ ಮಾಡಿದ್ದು ನನ್ನ ಬೈಯೋದು ತಾಂಡವಗೆ.
ಹಾಂ ಹಾಂ ಹ್ಞೂ.
ಅಷ್ಟೇ, ಮುಗೀತು.
ಹೌದಾ? ಅಲ್ಲ ಕಣ, ಹೋಗೋಣ.
ಹಾಂ.
ತಗೊಂಡೋಗಿ ಬಂದು ಕರ್ಕೊಂಡು ಹೋಗ್ತಾನ?
ಹ್ಞೂ.
ಹೋಗಿ ಏನು ಮಾಡ್ತೀಯ ಅಲ್ಲಿ?
ಅಂದರೆ ಅಲ್ಲಿ ಹಾಂ, ಆಮೇಲೆ ತಾಂಡವ್ಗೆ ಬೈತೀನಿ.
ಹೌದಾ?
ಹ್ಞೂ.
ಬೈದು?
ಬೈದು ಆಟಾಡ್ತೀನಿ ಗುಂಡನ ಜೊತೆ, ಆಮೇಲೆ ಗುಂಡನ ರಕ್ಕ ಜೊತೆ ಆಡ್ತೀನಿ.
ಹಾಂ, ಆಟಾಡಕ್ಕೆ ಹೋಗೋಣ. ಆಮೇಲೆ ಯಾರ ಮನೆಗೆ ಹೋಗೋಣ?
ಲಕ್ಷ್ಮೀ ಬರಮ್ಮ. ಆಮೇಲೆ ನಿನಗಾಗಿ.
ಅಪ್ಪ, ಅಲ್ಲಿ ಹಾಂ. ಓ, ಅವ್ರ ಮನೆಗೆಲ್ಲ ಹೋಗ್ತೀಯಾ?
ಹಾಂ.
ಓಕೆ.
ಮೂರು ಮನೆ.
ಹಾಂ.
ಅಂದರೆ ಮೂರು ಧಾರಾವಾಹಿ ಮನೆ ಹೋಗೋಣ.
ಮೂರು ಧಾರಾವಾಹಿ ಮನೆಗೆ.